ಮದ್ದೂರು ತಾಲೂಕು ಮೆಣಸಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬೊಪ್ಪಸಮುದ್ರ ಗ್ರಾಮದ ಪಾರ್ವತಮ್ಮ ಬಸವರಾಜು ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಶಿಲ್ಪಾ ಶ್ರೀನಿವಾಸ್ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಸೋಮವಾರ ಚುನಾವಣೆ ನಿಗದಿಯಾಗಿತ್ತು. ಪಾರ್ವತಮ್ಮ ಅವರ ವಿರುದ್ಧ ರುದ್ರಮ್ಮ ಶಿವಲಿಂಗಯ್ಯ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದರು. ಹದಿನಾಲ್ಕು ಮತಗಳ ಪೈಕಿ ಪಾರ್ವತಮ್ಮರವರು ಒಂಬತ್ತು ಮತಗಳನ್ನು ಪಡೆದು ಆಯ್ಕೆಯಾದರೆ, ರುದ್ರಮ್ಮ ಅವರು ನಾಲ್ಕು ಮತಗಳನ್ನು ಪಡೆದು ಪರಾಭವಗೊಂಡರು. ಇದರಲ್ಲಿ ಓರ್ವ ಸದಸ್ಯರು ಗೈರು ಆಗಿದ್ದರು. ಚುನಾವಣಾಧಿಕಾರಿಯಾಗಿ ಕಾವೇರಿ ನೀರಾವರಿ ನಿಗಮದ ಸಹಾಯಕ ಎಂಜಿನಿಯರ್ ಪ್ರಶಾಂತ್ ಲಿಂಗಯ್ಯ ಅವರು ಕರ್ತವ್ಯ ನಿರ್ವಹಿಸಿದ್ದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷೆ ಪಾರ್ವತಮ್ಮ ಬಸವರಾಜು ಅವರನ್ನು ಗ್ರಾಮದ ಮುಖಂಡರು, ಯಜಮಾನರು, ಸದಸ್ಯರು ಅಭಿನಂದಿಸಿ ಗೌರವಿಸಿದರು. ಈ ವೇಳೆ ನೂತನ ಅಧ್ಯಕ್ಷೆ ಪಾರ್ವತಮ್ಮ ಅವರು ಮಂಟೆಯಲ್ಲಿ ಮಾತನಾಡಿದರು. ಯಾವುದೇ ಪಕ್ಷ ಭೇದ ಮಾಡದೆ ನನ್ನ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಗ್ರಾಮಗಳ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ. ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಗೊಳಿಸಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆಂದರು. ಇನ್ನು ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಎಂಎಸ್ ಸಿದ್ಲಿಂಗಸ್ವಾಮಿ, ಸದಸ್ಯರಾದ ಎಂಕೆ ಮಹಾದೇವು, ಎಂ ರಾಜು, ಕೆ ಪುಷ್ಪಲತಾ ಗಿರೀಶ್, ರುದ್ರಮ್ಮ ಶಿವಲಿಂಗಯ್ಯ, ಉಮಾದೇವಿ ಶಿವಲಿಂಗಯ್ಯ, ಅಜಯ್ ಅಶ್ವಥ್ ಗೌಡ, ಶೋಭಾ ಒಡೆಯರ್, ಎಂಆರ್ ಮುತ್ತುರಾಜು, ಮುಖಂಡರಾದ ಗೋಪಾಲ್, ಮೆಣಸಗೆರೆ ಸೋಮು, ಎಂಎಸ್ ಪ್ರಮೋದ್, ಆಲೂರೇಗೌಡ, ಕೇಬಲ್ ರಾಜು, ಶಿವಲಿಂಗಪ್ಪ, ನಂಜುಂಡಸ್ವಾಮಿ, ಡಿಜಿ ದೊಡ್ಡಿನಾಡಗೌಡ, ಸೋಮೇಗೌಡ, ಮಾಧು, ಬೊಪ್ಪಸಮುದ್ರ ಗ್ರಾಮದ ಬಿಎಂ ಮನುಕುಮಾರ್, ಬಿಎಸ್ ಪುಟ್ಟಸ್ವಾಮಿ, ನಿರಂಜನ್, ಬಸವರಾಜಪ್ಪ, ಕೆ ರಾಮು, ಬಿಎನ್ ಬಸವರಾಜು, ಹೊಸಳ್ಳಿ ವಿಜಯಕುಮಾರ್, ಶಿವರಾಜು, ಪ್ರಫುಲ್ ಕುಮಾರ್, ಪುಟ್ಟಸ್ವಾಮಿ, ಸ್ವಾಮಿ, ಪಾಪಣ್ಣ ಸೇರಿದಂತೆ ಹಲವರಿದ್ದರು.
ನಮ್ಮ ಪಂಚಾಯಿತಿಯಿಂದ ನೂತನವಾಗಿ ನನ್ನನ್ನು ಎಲ್ಲ ಸದಸ್ಯರು, ಗ್ರಾಮಸ್ಥರು, ಐದೂರಿನ ಗ್ರಾಮಸ್ಥರು ಸೇರಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನನ್ನಲ್ಲಿ ಯಾವ ಕುಂದುಕೊರತೆಗಳು ಬಂದರೂ ನಿಮ್ಮ ಅಕ್ಕ ತಂಗಿಯರ ಭಾವನೆಯಲ್ಲಿ ತಿಳಿದುಕೊಂಡು ಈ ಗ್ರಾಮದ ಎಲ್ಲ ಊರಿನ ಪ ಸದಸ್ಯರುಗಳಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅಭಿ ಹಾಗೂ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುತ್ತೇನೆಂದು ನಾನು ನಿಮ್ಮ ಈ ಮುಖಾಂತರ ತಿಳಿಸುತ್ತೇನೆ.